ನಾನು ಗೋಕಾಕ್ದವಳು. ನಂದಿದು ಫಸ್ಟ್ ವೋಟ್. ಇಷ್ಟು ದಿವಸ ಎಲ್ಲ ಪಾಠದಲ್ಲೆಲ್ಲ ಕೇಳ್ತಿದ್ನಿ. ಇವತ್ತು ಫಸ್ಟ್ ಟೈಮ್ ವೋಟ್ ಮಾಡ್ತಿದ್ದೀನಿ. ತುಂಬ ಎಕ್ಸೈಟ್ಮೆಂಟ್ ಇದೆ. ಎಲ್ಲರೂ ಬಂದು ವೋಟ್ ಮಾಡಿರಿ. ದುಡ್ಡಿನ ಸಂಬಂಧ ಯಾರೂ ವೋಟ್ ಮಾಡಬೇಡ್ರಿ.
ಕ್ವಾಟ್ನೂರು ಗ್ರಾಮೀಣದಿಂದ ನಾ ಫಸ್ಟ್ ಟೈಮ್ ಇದು ವೋಟ್ ಹಾಕಕತ್ತೀನಿ. ಮತ್ತು ನನ್ನ ಮತ ಯಾರು ಅಭಿವೃದ್ಧಿ ಚಂದ ಮಾಡ್ತಾರೆ ಅವರಿಗೆ ಹಾಕ್ತೀನಿ. ಎಲ್ಲರೂ ಮತ ಹಾಕಿ.
ನಮ್ಮ ದೇಶ ಮುಂದೆ ಬರಬೇಕು, ನಮ್ಮ ದೇಶ ಚೆನ್ನಾಗಿ ಆಗಬೇಕು ಅಂತಂದರೆ ವೋಟ್ ಹಾಕ್ಬೇಕು. ಇವತ್ತು ಫಸ್ಟ್ ವೋಟ್ ಹಾಕ್ಬೇಕು.
ನಾನು ಪ್ರಥಮ ಬಾರಿಗೆ ವೋಟ್ ಮಾಡಿದ್ದೇನೆ. ನನಗೂ ವೋಟ್ ಮಾಡಿ ಬಹಳ ಸಂತೋಷವಾಗಿದೆ. ಎಲ್ಲ ಪ್ರಜಾಪ್ರಭುತ್ವ ಸ್ಟ್ರಾಂಗ್ ಆಗಿರಬೇಕೆಂದರೆ ನಾವೆಲ್ಲರೂ ಕೂಡ ವೋಟ್ ಮಾಡಬೇಕು.
ನಾನು ಇಲ್ಲೇ ಕೋಟ್ನೂರ್ ಒಳಗೆ ಇರ್ತೀನಿ. ಇದು ನಂದು ಫಸ್ಟ್ ವೋಟ್. ಏನೋ ಫಸ್ಟ್ ವೋಟ್ ಹಾಕಿ ಏನೋ ಜವಾಬ್ದಾರಿ ಬಂದಂಗಾಯ್ತು, ಖುಷಿ ಆಯಿತು, ಹೊಸ ಎಕ್ಸ್ಪೀರಿಯನ್ಸ್.
ನಾವು ಫಸ್ಟ್ ಟೈಮ್ ವೋಟ್ ಹಾಕ್ತಾ ಇದ್ದೀನಿ. ಎಲ್ಲರೂ ಮತವನ್ನು ಕಡ್ಡಾಯವಾಗಿ ಚಲಾಯಿಸಿ, ನಮ್ಮ ಮತ ನಮ್ಮ.
ಇಲ್ಲೇ ಕೋಟ್ನೂರಲ್ಲಿರೋದು, ಬಟ್ ನಾನು ಎಜುಕೇಷನ್ ಮೈಸೂರಲ್ಲಿ ಇಂಜಿನಿಯರಿಂಗ್ ಮಾಡ್ತಾ ಇದ್ದೀನಿ, ATME ಕಾಲೇಜಲ್ಲಿ. ವೋಟ್ ಹಾಕಕ್ಕಂತಾನೆ ಇಲ್ಲಿ ಗುಲ್ಬರ್ಗಾಗೆ ಬಂದೆ. ಇದು ನನ್ನ ಫಸ್ಟ್ ವೋಟ್. ಸೊ ನಾವು ಯೂತ್ ಆಗಿ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ವೋಟ್ ಹಾಕಬೇಕು ಅಂತ ನನ್ನ ಅಭಿಪ್ರಾಯ. So just vote.